ವೀರಶೈವ ಮಹಾಸಭಾದ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಕಲ ಸಿದ್ಧತೆ. ಎಂಎಸ್ ಬಡ್ಗೇರ್. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಅಖಿಲ ಭಾರತ ವೀರಶೈವ ಮಹಾಸಭಾ ಚುನಾವಣೆಗೆ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಒಟ್ಟು ಮತದಾರರ ಸಂಖ್ಯೆ ಎರಡ್ ಸಾವಿರದ ಎಂಟುನೂರ ಐವತ್ತು. ಮತಗಟ್ಟೆ ಸಂಖ್ಯೆ ಒಂದರಲ್ಲಿ ಒಂದರಿಂದ ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತರವರೆಗೆ, ಎರಡನೇ ಮತಗಟ್ಟೆಯಲ್ಲಿ ಸಾವಿರದ ನಾಲ್ಕುನೂರ ಮೂವತ್ತರಿಂದ ಎರಡ್ ಸಾವಿರದ ಎಂಟುನೂರ ಐವತ್ತರವರೆಗೆ ಮತದಾನ ಮಾಡಬೇಕು. ಒಟ್ಟು ಮೂವತ್ತೊಂದು ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ ಎಂದು ಚುನಾವಣೆ ಅಧಿಕಾರಿಗಳು ಹಾಗೂ ಹಿರಿಯ ವಕೀಲರಾದ ಎಂಎಸ್ ಬಡ್ಗೇರ್ ಅವರು ತಿಳಿಸಿದರು. ಅಧ್ಯಕ್ಷರ ಒಂದು ಸ್ಥಾನಕ್ಕೆ ಮೂರು ಅಭ್ಯರ್ಥಿಗಳು, ಸಾಮಾನ್ಯ ಕಾರ್ಯನಿರ್ವಾಹಕ ಸಮಿತಿಯ ಇಪ್ಪತ್ತು ಸ್ಥಾನಕ್ಕೆ ಇಪ್ಪತ್ತೊಂಬತ್ತು ಅಭ್ಯರ್ಥಿಗಳು, ಕಾರ್ಯನಿರ್ವಾಹಕ ಸಮಿತಿಯ ಮಹಿಳಾ ಹತ್ತು ಸ್ಥಾನಕ್ಕೆ ಹನ್ನೊಂದು ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ ಎಂದು ಹೇಳಿದರು. ರವಿವಾರ ಬೆಳಗ್ಗೆ ಎಂಟರಿಂದ ಐದರವರೆಗೆ ವೀರಶೈವ ಲಿಂಗಾಯತ ಮಹಾಸಭಾ, ಸಿಬಿ ನಗರ, ಹಳಿಯಾಳ್ ರಸ್ತೆ, ಧಾರವಾಡದಲ್ಲಿ ಮತದಾನ ನಡೆಯಲಿದೆ. ನಂತರ ಸಂಜೆ ಆರು ಗಂಟೆಗೆ ಮತ ಎಣಿಕೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಯಾವುದೇ ಅಭ್ಯರ್ಥಿಗಳು ಮತದಾನ ನಡೆಯುವ ಸ್ಥಳದ ಸುತ್ತಮುತ್ತಲೂ ನೂರು ಮೀಟರ್ ದೂರದಲ್ಲಿ ಟೇಬಲ್ಗಳನ್ನು ಹಾಕಬೇಕು ಎಂದು ಹೇಳಿದರು. ಮತದಾರರು ತಮ್ಮ ಚುನಾವಣೆ ಗುರುತಿನ ಚೀಟಿ ಹಾಗೂ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತರಬೇಕು. ವಿಶೇಷ ಸೂಚನೆ: ಅಧ್ಯಕ್ಷ ಹಳದಿ ಮತದಾನದ ಪತ್ರಿಕೆ, ಸಾಮಾನ್ಯ ಅಭ್ಯರ್ಥಿ ಬಿಳಿ, ಮಹಿಳಾ ಅಭ್ಯರ್ಥಿ ಪಿಂಕ್, ಮೂರು ಬಣ್ಣದ ಮತದಾನ ಪತ್ರಿಕೆ ನೀಡಲಾಗುವುದು ಎಂದು ಹೇಳಿದರು. ಸಹಾಯಕ ಚುನಾವಣಾ ಅಧಿಕಾರಿ ಹಾಗೂ ವಕೀಲರಾದ ಕಲ್ಮೇಶ್ ನಿಂಗನವರ್, ವಕೀಲರಾದ ಶಿವಾನಂದ್ ಕಬ್ಬೂರ್ ಇನ್ನಿತರರು ಉಪಸ್ಥಿತರಿದ್ದರು.
ಅಖಿಲ ಭಾರತ ವೀರಶೈವ ಲಿಂಗಾಯತ್ ಸಮಾಜ ಸಭಾ ರಿಜಿಸ್ಟರ್ಡ್ ಬೆಂಗಳೂರು ಈ ವತಿಯಿಂದ ಜಿಲ್ಲಾ ಧಾರವಾಡ ಘಟಕದ ಚುನಾವಣಾ ಅಧಿಕಾರಿಯಾಗಿ ನನ್ನನ್ನು ನೇಮಿಸಿದ್ದಾರೆ ಹಾಗೂ ನನ್ನ ಸಹಾಯಕರಾಗಿ ಕಲ್ಮೇಶ್ ನಿಂಗಣ್ಣವರಂಥ ಇನ್ನೊಬ್ಬ ವಕೀಲರನ್ನು ನೇಮಿಸಿಕ ಮಾಡಿದ್ದಾರೆ. ಈ ಚುನಾವಣೆಯು ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಎಂಟರಿಂದ ಸಾಯಂಕಾಲ ಐದು ಗಂಟೆವರೆಗೆ ನಡೆಯುತ್ತದೆ. ಇದು ನಡೆಯುವ ಸ್ಥಳ ಲಿಂಗಾಯತ್ ಭವನ್, ಹಳಿಯಾಳ್ ರೋಡ್, ಧಾರವಾಡ. ಇಲ್ಲಿ ಮೂರು ಮತಗಳಿಗೆ ಮೂರು ಹುದ್ದೆಗೆ ಮತದಾನ ನಡೆಯುತ್ತದೆ. ಅಧ್ಯಕ್ಷ ಇದಕ್ಕೆ ಮತ ಪತ್ರಿಕೆ ಹಳದಿ ಕಲರದ್ದು ಇರುತ್ತದೆ ಮತ್ತು ಕಾರ್ಯನಿರ್ವಾಹಕ ಸಮಿತಿ ಸಾಮಾನ್ಯ ಇವರಿಗೆ ಬಿಳಿ ಕಲರ್ ನೀಡಲಾಗಿದೆ ಹಾಗೂ ಕಾರ್ಯನಿರ್ವಾಹಕ ಸಮಿತಿ ಮಹಿಳಾ ಇದಕ್ಕೆ ಪಿಂಕ್ ಕಲರ್ ಮತ ಇವುಗಳನ್ನು ನೇಮಕ ಮಾಡಲಾಗಿದೆ. ಅವುಗಳನ್ನು ನೋಟಿಸ್ ಬೋರ್ಡಿಗೆ ಸಹ ಹೊರಗಡೆ ಹಚ್ಚಲಾಗಿದೆ. ಇಲ್ಲಿ ಮತದಾನ ಮಾಡಲು ಎರಡು ಬೂತ್ಗಳನ್ನು ಮಾಡಗಲ ಮಾಡಲಾಗಿದೆ. ಮೊದಲನೇ ಬೂತ್ನಲ್ಲಿ ಒಂದರಿಂದ ಹದಿನಾಲ್ಕುನೂರ ಇಪ್ಪತ್ತೊಂಬತ್ತರ ಅನುಕ್ರಮವರೆಗೆ ಇದ್ದ ಸದಸ್ಯರು ಮತದಾನ ಮಾಡತಕ್ಕದ್ದು. ಎರಡನೇ ಬೂತ್ನಲ್ಲಿ ಹದಿನಾಲ್ಕುನೂರ ಮೂವತ್ತರಿಂದ ಇ ಇಪ್ಪತ್ತೆಂಟುನೂರ ಐವತ್ತರವರೆಗಿನ ಸದಸ್ಯರು ಮತದಾನ ಮಾಡುತ್ತು. ಎರಡೂ ಬೂತ್ಗಳು ಅದೇ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತವೆ. ಲಿಂಗಾಯತ್ ಭವನ್, ಸಿ ಬಿ ನಗರ್, ಹಳಿಯಾಳ್ ರಸ್ತೆ, ಧಾರವಾಡ. ಇಲ್ಲಿ ಚುನಾವಣೆಗೆ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ ಹಾಗೂ ಮತದಾನ ಸ್ಥಳದಿಂದ ನೂರು ಮೀಟರ್ ರೇಡಿಯಸ್ ವ್ಯಾಪ್ತಿಯಲ್ಲಿ ಮತ ಪ್ರಚಾರ ಮಾಡುವುದು ನಿಷೇಧಿಸಲಾಗಿದೆ. ಆದ್ದರಿಂದ ಎಲ್ಲ ಅಭ್ಯರ್ಥಿಗಳು ಈ ನಿಯಮವನ್ನು ಪಾಲಿಸಲು ವಿನಂತಿಸುತ್ತೇನೆ. ಸಂಜೆ ಐದು ಗಂಟೆಗೆ ಮತ ಮತದಾನ ಮುಕ್ತಾಯವಾದ ನಂತರ ಆ ಆರು ಗಂಟೆಯಿಂದ ಮತ ಎಣಿಕೆ ಪ್ರಾರಂಭವಾಗುತ್ತದೆ. ಮೊದಲನೆಯದಾಗಿ ಮಹಿಳಾ ಕಾರ್ಯನಿರ್ವಾಹಕ ಸಮಿತಿಯ ಮತ ಎಣಿಕೆ ನಡೆಸಲಾಗುತ್ತದೆ. ಎರಡನೆಯದಾಗಿ ಸಾಮಾನ್ಯ ಕಾರ್ಯನಿರ್ವಾಹಕ ಸಮಿತಿಯ ಮತ ಎಣಿಕೆ ನಡೆಸಲಾಗುತ್ತದೆ. ಅಂತಿಮವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಇರುವ ಮತದಾನಗಳನ್ನು ಎಣಿಕೆಗೆ ತೆಗೆದುಕೊಳ್ಳಲಾಗುವುದು. ಅಲ್ಲೇ ಸ್ಥಳದಲ್ಲಿಯೇ ರಿಸಲ್ಟ್ ಘೋಷಿಸಿ ಚುನಾವಣೆಯನ್ನು ಮುಕ್ತಾಯಗೊಳಿಸಲಾಗುವುದು. ಮತದಾನ ಮಾಡಲಿಕ್ಕೆ ಸ್ಥಾನಿಕವಾಗಿ ಇರುವಂಥ ಆಧಾರ್ ಕಾರ್ಡ್ ಅಥವಾ ಇದೇ ಮಹಾಸಭೆ ನೀಡಿದ ಮತ ಗುರುತಿನ ಚೀಟಿ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಅಥವಾ ಮ ಚುನಾವಣಾ ಅಧಿಕಾರಿಗಳು ನೀಡಿದಂಥ ಯಾವುದೇ identity card, driving licence, ration card ಇಂತಹ ಏಳು ಇವು ಇವೆ ಗುರುತಿನ ಚೀಟಿಗಳು. ಅವನ್ನು ಹೊರಗೆ ಹಚ್ಚಿದರೆ ಅದರ ಬದಲು ಯಾವುದಾದ್ರೂ ಒಂದು ತೊಗೊಂಡು ಬಂದರೆ ನಡೆಯುತ್ತದೆ. ಒಟ್ಟು ಮತದಾರರ ಸಂಖ್ಯೆ ಎರಡು ಸಾವಿರದ ಎಂಟುನೂರ ಐವತ್ತು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.